ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಿದ್ವಿ, ನಾನು ನಮ್ಮ ಮನೆಯವರಿಬ್ಬರು. ಟಿಫನ್ ಎಲ್ಲ ಆಯಿತು, ಪೂಜೆ ಕೂಡ ಆಯಿತು. ಟಿಫನ್ ಮಾಡಿಕೊಂಡು ದೇವಸ್ಥಾನಕ್ಕಂತ ಹೊರಡ್ತಾಯಿದ್ವಿ. ಬನ್ನಿ ಹೋಗಿ ಬರೋಣ, ಯಾವ ಥರ ಇರುತ್ತೆ ಅಂತ. ಹಾಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ನೋಡ್ತೀನಿ. ಆದರೆ ವಿಡಿಯೋ ಮಾಡೋಕ್ಕಾದರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಹಾಗೆ ವಿಡಿಯೋನ ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಮನೆಯಿಂದ ಹೊರಗಡೆ ಹೊರಟ ಮೇಲೆ ನಾನೇನು ಮಾತಾಡಲ್ಲ ಜಾಸ್ತಿ. ನಾವೇನಿದೆ ಅದನ್ನ ಮಾತಾಡ್ಕೊತೀವಿ, ಆದರೆ ವೀಡಿಯೋಸ್ ಬಗ್ಗೆ ಏನೂ ಮಾತಾಡಲ್ಲ. ಯಾಕೆ ಅಂತ ಹೇಳಿದರೆ ನನಗೆ ಹೊರಗಡೆ ಎಲ್ಲ ಹೋಗಿ ಅಷ್ಟೊಂದು ಕಂಫರ್ಟಬಲಾಗಿ ಮಾತಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದಮೇಲೆ ಮನೆಗೆ ಬಂದು ಎಡಿಟಿಂಗ್ ಮಾಡುವಾಗ ವಾಯ್ಸ್ ಓವರ್ ಕೊಡ್ತೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಗ್ಲಾಸ್ ಹಾಕ್ಬೇಕಣೆ, ಹಂಗೆ ಹೋಗ್ಬಾರ್ದು ಕಣ್ಣಿಗೆ.
ಈ ಏರಿಯಾ ಬಂದುಬಿಟ್ಟು ಪ್ರೆಸ್ಟೀಜ್ ಮತ್ತು ಡಿ ಎಲ್ ಎಫ್ ಅವ್ರದ್ದು ಅಪಾರ್ಟ್ಮೆಂಟ್ಗಳು ಮತ್ತು ವಿಲ್ಲಾಸ್ಗಳಿದೆ. ಸ್ಟ್ಯಾಂಡರ್ಡ್ ಏರಿಯಾ ಇದು, ತುಂಬಾ ಚೆನ್ನಾಗಿದೆ. ಈ ಲೇಔಟ್ಗಳಲ್ಲೆಲ್ಲ ನಾವು ಸ್ಟಾರ್ಟಿಂಗ್ ಬಂದಾಗೆಲ್ಲ ತುಂಬಾ ಕಡಿಮೆ ಇತ್ತಂತೆ. ಇವಾಗ ಕೇಳೋಕ್ಕೂ ಆಗಲ್ಲ, ಒಳಗಡೆ ಹೋಗೋಕ್ಕೂ ಕೂಡ ಆಗಲ್ಲ, ಅಷ್ಟೊಂದು ಕಾಸ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಈ ಏರಿಯಾ ಎಲ್ಲ. ಇಲ್ಲೇ ಇದ್ರೊಳಗಡೆ ಹೋಗಬೇಕು ದೇವಸ್ಥಾನಕ್ಕೆ. ನಾವು ಒಂದು ಎರಡು ಮೂರು ಸರಿ ಹೋಗಿದ್ದೀವಿ, ಆದರೆ ಸುಮ್ಮನೆ ಯಾವತ್ತೂ ಹೋಗಿಲ್ಲ. ಏನಾದರೂ ಪೂಜೆಗಳಿರುವಾಗ ಮಾತ್ರ ಹೋಗಿದ್ವಿ. ಆದರೆ ಇವಾಗ ಸುಮಾರು ದಿವಸ ಆಗಿತ್ತು ಹೋಗಿರಲಿಲ್ಲ. ಇವಾಗ ಏನು ಅಂದರೆ ಮಿಷಿನ್ ತೊಗೊಂಡ್ಮೇಲೆ ಹೋಗಿರಲಿಲ್ಲ. ಹಂಗೆ ಪೂಜೆ ಮಾಡಿಸ್ದಂಗೂ ಆಗುತ್ತೆ, ನೋಡ್ಕೊ ಬಂದಂಗೂ ಆಗುತ್ತೆ ಅಂದ್ಬಿಟ್ಟು ಇವತ್ತು ಬರ್ತಾ ಇದ್ದೀವಿ. ಇಲ್ಲಿ ಮನೆಗಳಿರೋದಕ್ಕೆಲ್ಲ ಸ್ಕೂಲು ಕೂಡ ಇಲ್ಲೇ ಇದೆ. ತುಂಬಾ ಚೆನ್ನಾಗಿರುವಂಥ ಸ್ಕೂಲ್ ಕೂಡ ಇದೆ ಅಂತೆ. ನಮ್ಗೆ ಗೊತ್ತಿಲ್ಲ. ನಮ್ಮ ರೋಡಿಂದ ಒಂದು ನಮ್ಮ ಏರಿಯಾಕ್ಕೂ ಇಲ್ಲಿಗೂ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಆಗಲೇ ದೇವಸ್ಥಾನ ಹತ್ರನೇ ಬಂದ್ವಿ. ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ. ರೋಡೆಲ್ಲ ನೋಡಿ ಎಷ್ಟು ಫ್ರೀಯಾಗಿದೆ ಅಂತ. ಹಬ್ಬಕ್ಕೆಲ್ಲ ಬಂದರೆ ಇಷ್ಟೊಂದು ಫ್ರೀ ಇರೋದಿಲ್ಲ, ಹತ್ರಕ್ಕೂ ಕೂಡ ಹೋಗೋದು ತುಂಬಾ ಕಷ್ಟ, ತುಂಬ ಲೇಟು ಕೂಡ ಆಗುತ್ತೆ. ಅವಾಗೆಲ್ಲ ಹಬ್ಬಕ್ಕೆಲ್ಲ ಬಂದಾಗ ಫುಲ್ಲು ರಶ್ ಇರುತ್ತೆ, ಒಳಗಡೆ ಕೂಡ ಹೋಗಂಗಿರಲ್ಲ. ಇವಾಗ ಫ್ರೀ ಇದೆ, ಹೋಗಿ ನೋಡ್ಕೊಂಡು ಬರೋಣ. ಹಾಗೆ ನಮ್ಮ ಜೊತೆ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ಬನ್ನಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನನ್ನ ಚಾನಲಲ್ಲಿ ಜಾಸ್ತಿ ಗೋಲ್ಡ್ ವೀಡಿಯೋಸ್ ಮಾತ್ರ ಓಡ್ತಾ ಇರುತ್ತೆ. ಲಾಗ್ಗಳು ಹಾಕಿದರೆ ಓಡಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. ಪ್ಲೀಸ್ ಆದಷ್ಟು ಈ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಿದು ಮಧ್ಯದಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಂದ್ಕೊಬೇಡಿ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಆದರೆ ಓಡಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಹಣ್ಕಾಯಿ ತೊಗೊಂಡ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಹಣ್ಕಾಯಿ ಮಾಡಿಸ್ತೀವಿ ಅಂತ ಅಂದ್ಕೊಳೋರು ಮನೆಯಿಂದನೇ ಪೂಜೆ ಸಾಮಾನು ತೊಗೊಂಡೋದ್ರೆ ಒಳ್ಳೆಯದು. ಯಾಕಂದರೆ ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ ಜಾಸ್ತಿ. ಹಾಗೆ ಇಲ್ಲಿ ನಾವೇ ತೆಂಗಿನಕಾಯಿ ಹೊಡ್ಕೊಂಡು ಹೋಗಬೇಕು. ನೋಡಿ, ಇಲ್ಲಿ ನಾನೇ ತೆಂಗಿನಕಾಯಿ ಹೊಡ್ಕೊಂಡೆ. ಹೊಡ್ಕೊಂಡು ಆಲ್ಮೋಸ್ಟ್ ಎಲ್ಲ ಈ ಕಡೆ ಎಲ್ಲ ನಾವೇ ತೆಂಗಿನಕಾಯಿ ಹೊಡೆದು ತಗೊಂಡೋಗಿ ಕೊಡಬೇಕು. ಬರೀ ಇಟ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಅದೇ ಹಳ್ಳಿ ಕಡೆ ಆದರೆ ನಾವೆಲ್ಲರೂ ತಗೊಂಡೋಗಿರುವಂಥ ತೆಂಗಿನಕಾಯಿನ ಒಡೆದು ಅದೇ ನೀರಿಂದ ತೀರ್ಥ ಪ್ರಸಾದ ಮಾಡಿ ಕೊಡ್ತಾರೆ. ಆದರೆ ಇಲ್ಲಿ ಆ ಥರ ಇಲ್ಲ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ದೇವಸ್ಥಾನದ ಒಳಗಡೆ ಬಂದ್ವಿ. ಭಯ ಭಯ ಆಯಿತು ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಏನಾದರೂ ಬೈತಾರೇನೋ ಅಂತ. ಕೆಲವೊಂದು ಕಡೆ ಬೈತಾರೆ, ಏನೂ ಅನ್ನಲಿಲ್ಲ ನನ್ನ ಪುಣ್ಯಕ್ಕೆ. ಅರ್ಚನೆ ಮಾಡೋದಕ್ಕೆ ಕೊಟ್ವಿ. ಅರ್ಚನೆ ಎಲ್ಲ ಆಯಿತು. ಬನ್ನಿ, ಇಲ್ಲಿ ಅಕ್ಕಪಕ್ಕ ದೇವರಿದೆ, ಯಾವುದಿದೆ ಅಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ಅನ್ನಪೂರ್ಣೇಶ್ವರಿ. ಹಾಗೆ ಹಿಂಗೆ ಬಂದರೆ ನೋಡಿ ಇಲ್ಲಿ ಬಸವ ಇದೆ, ಆ ಕಡೆ ಬಂದುಬಿಟ್ಟು ವಿಘ್ನೇಶ್ವರ ಇದೆ. ಅದು ಆ ಕಡೆಯಿಂದ ಬಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಇವತ್ತೇನು ದೇವಸ್ಥಾನದಲ್ಲಿ ಜಾಸ್ತಿ ಜನ ಇರಲಿಲ್ಲ, ಆದರೂ ಕೂಡ ಬಂದವರೆಲ್ಲ ಪೂಜೆ ಮಾಡಿಸಿ ಹೋಗ್ತಾ ಇರ್ತಾರೆ. ಅವರವರೇ ಫ್ಯಾಮಿಲಿ ಫ್ಯಾಮಿಲಿ ಬಂದು ಪೂಜೆ ಮಾಡಿಸಿ ಹೋಗ್ತಾ ಇರ್ತಾರೆ. ನಾವು ಈ ಟೈಮಲ್ಲಿ ಬಿಟ್ಟು ಹಬ್ಬ ಟೈಮಲ್ಲಿ ಅಥವಾ ಏನಾದರೂ ವಿಶೇಷ ಇದ್ದ ದಿವಸ ಬಂದರೆ ಈ ಥರ ಆರಾಮಾಗಿ ನೋಡೋದಕ್ಕೆ ಆಗಲ್ಲ. ಆದರೆ ಇವಾಗ ತುಂಬಾ ಫ್ರೀ ಇದೆ, ಫುಲ್ ನೀಟಾಗಿ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಏನಾದರೂ ಪೂಜೆಗಳಿರುವಾಗ ಬಂದರೆ ಅಂತೂ ನಾವು ದೇವ್ರನ್ನೂ ಕೂಡ ಕರೆಕ್ಟಾಗಿ ದರ್ಶನ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹತ್ತು ನಿಮಿಷ ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡ್ವಿ. ಅದೇನೋ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಹಾಗೆ ಮತ್ತು ನಾವು ಎಲ್ಲೇ ಹೋಗಿ ಬಂದರೂ ಕೂಡ ನಮ್ಮ ಮನೆಗೆ ಬಂದು ಹೇಗೆ ಸೇರ್ಕೊಂಡು ನೆಮ್ಮದಿಯಾಗಿರ್ತೀವೋ ಅದೇ ರೀತಿ ದೇವಸ್ಥಾನದಲ್ಲಿ ಒಂಥರ ನೆಮ್ಮದಿ ವಾತಾವರಣ, ನೆಮ್ಮದಿ ಅನಿಸುತ್ತೆ. ಒಂಥರ ಚೆನ್ನಾಗಿ ಅನಿಸ್ತು. ಒಂದು ಹತ್ತು ನಿಮಿಷ ಎಷ್ಟು ಚೆನ್ನಾಗಿ ನೋಡ್ಬೇಕನ್ನಿಸ್ತು ಅಷ್ಟು ಆರಾಮಾಗಿ ದೇವಸ್ಥಾನ, ದೇವ್ರ ಮುಖ ನೋಡ್ಕೊಂಡು ಬಂದ್ವಿ. ಯಾಕಂದರೆ ಬೇರೆ ಟೈಮಲ್ಲಿ ಎಷ್ಟೇ ದೇವಸ್ಥಾನಗಳಿಗೆ ಹೋಗಿದ್ವಿ, ನೆಮ್ಮದಿಯಾಗಿ ಎಲ್ಲೂ ನೋಡೋಕ್ಕಾಗಲ್ಲ. ಎಷ್ಟೇ ಲ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ದೂರ ಹೋಗಿರ್ತೀವಿ, ಆದರೆ ಅವರು ಒಂದು ಎರಡು ನಿಮಿಷನೂ ಕೂಡ ದೇವ್ರ ಮುಖ ನೋಡೋಕೆ ಬಿಡಲ್ಲ, ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ. ನಾವೇನಾದರೂ ದೇವಸ್ಥಾನಗಳಿಗೆ ಹೋಗಿ ನೋಡಿಕೊಂಡು ನೆಮ್ಮದಿಯಿಂದ ಬರಬೇಕು ಅಂದರೆ ಏನು ಪೂಜೆಗಳಿರಬಾರ್ದು ಅಂಥ ಟೈಮಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರಬೇಕು. ಯಾಕಂದರೆ ಏನಾದರೂ ಪೂಜೆಗಳಿರುವಾಗ ಎಲ್ಲರೂ ಬಂದಿರ್ತಾರೆ, ಆದರೆ ಜಾಸ್ತಿ ಹೊತ್ತು ನೋಡೋಕ್ಕಾಗಲ್ಲ. ಆದರೆ ಪೂಜೆಗಳಿಗೆ ಹೋಗಬೇಕು ವಿಶೇಷಗಳಿದ್ದಾಗಲೇ. ಆದರೆ ನಮಗೊಂದು ಐದು ನಿಮಿಷ ನೋಡೋಕೆ ಬಿಡಲ್ಲ, ಅದೇ ಬೇಜಾರು. ತುಂಬ ಖರ್ಚು ಮಾಡಿ ಕಷ್ಟಪಟ್ಟು ಹೋಗಿರ್ತೀವಿ, ಅದೊಂದು ಬೇಜಾರು ಅಷ್ಟೇ. ತುಂಬಾ ಖುಷಿ ಅನಿಸ್ತು, ನೆಮ್ಮದಿ ಅನಿಸ್ತು ಇಲ್ಲಿ ಬಂದಮೇಲೆ. ಹಾಗೆ ಇಲ್ಲಿ ಚಿಕ್ಕ ಮಕ್ಕಳಿಗೆ ಏನಾದರೂ ದೃಷ್ಟಿಯಾಗಿದ್ದರೆ, ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಯಂತ್ರ ಕೂಡ ಮಾಡಿ ಕೊಡ್ತಾರೆ. ಕೇಳಿದ್ವಿ, ಯಂತ್ರನೂ ಮಾಡಿಕೊಡ್ತೀವಿ, ನಾವು ಪೂಜೆ ಮಾಡಿ ದೇವ್ರ ಮುಂದೆ ಇಟ್ಟು ಕೊಡ್ತೀವಿ ಅಂತ ಹೇಳಿದರು. ತುಂಬ ಜನ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದು ಯಂತ್ರ ಕಟ್ಟಿಸ್ತಾ ಇದ್ರು, ಇವರೇ ಕಟ್ಟಿ ಕೊಡ್ತಾರೆ ಪೂಜೆ ಮಾಡಿ. ಹಾಗೆ ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ, ಎಲ್ಲ ನೋಡಿಕೊಂಡು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಅಂತ ಬಂದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು. ಹಾಗೆ ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತಾ ಬನ್ನಿ ಪ್ರದಕ್ಷಿಣೆ ಮಾಡಿ ಬರೋಣ.
ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಫೋಟೋ ತಗೊಳ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಫೋಟೋ ತಗೊಂಡ್ಲಿಲ್ಲ ಅಂದರೆ ಹೇಗೆ ಅಲ್ವಾ? ಹಾಗೆ ಇಲ್ಲಿ ಅನ್ನದಾಸೋಹ ಪ್ರತಿದಿನ ನಡೆಯುತ್ತಂತೆ, ಪ್ರಸಾದ ಕೊಡ್ತಾರೆ. ನಮಗೆ ಕೈಲಾದಷ್ಟು ಇಲ್ಲಿ ಸಹಾಯ ಮಾಡ್ಬೋದು. ಪ್ರತಿದಿನ ಅನ್ನದಾನ ನಡೆಯುತ್ತೆ. ಹಾಗಾಗಿ ನಾವು ಕೂಡ ಇಲ್ಲಿ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಆಗಲೇ ಕೆಲವರೆಲ್ಲ ತಿಂದ್ಬಿಟ್ಟು ಹೋಗ್ತಾಯಿದ್ರು. ನಾವು ಇವಾಗ ಬಂದ್ವಿ. ನಾವೇ ತಟ್ಟೆ ತೊಳ್ಕೊಂಡು ನಾವೇ ತಗೊಂಡು ಹಾಕಿಸ್ಕೊಂಡು ಊಟ ಮಾಡೋದು. ಊಟ ಹಾಕ್ಕೊಡೋರು ಇರ್ತಾರೆ. ತಟ್ಟೆ ತಿಂದಿದ್ದ ತಟ್ಟೆನ ನಾವೇ ತೊಳೆದು ನೀಟ್ ಮಾಡಿ ಹೋಗಬೇಕು. ಇಲ್ಲಿ ಬಂದವರು ಯಾರೂ ಹಾಗೆ ಹೋಗಲ್ಲ, ಪ್ರಸಾದ ತಿಂದ್ಕೊಂಡು ಕೈಲಾದಷ್ಟು ಸಹಾಯ ಮಾಡಿ ಹೋಗ್ತಾರೆ. ಫಸ್ಟ್ ಇಲ್ಲಿ ಪಾಯಸ ಮತ್ತು ಪಲ್ಯ ಹಾಕಿದ್ರು. ತುಂಬಾ ಟೇಸ್ಟ್ ಇತ್ತು. ನಾವು ಎಷ್ಟೇ ಚೆನ್ನಾಗಿ ಮನೆಯಲ್ಲಿ ಮಾಡಿದ್ರೂ ಈ ಟೇಸ್ಟ್ ಬರಲ್ಲ. ಪ್ರಸಾದ ಟೇಸ್ಟೇ ಬೇರೆ, ತುಂಬ ಇಷ್ಟ ಆಯಿತು ನನಗಂತೂ. ನಮಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ತಿನ್ಬೋದು. ಇಷ್ಟೇ ತಿನ್ನಬೇಕು ಅಷ್ಟೇ ತಿನ್ನಬೇಕು ಅಷ್ಟೇ ಸರಿ ಹಾಕೋದು ಆ ಥರ ಏನಿಲ್ಲ. ನೀವು ಎಷ್ಟು ಕೇಳಿದರೂ ಹಾಕ್ತಾರೆ. ಆದರೆ ವೇಸ್ಟ್ ಮಾಡಬಾರ್ದು, ಹಾಕಿಸ್ಕೊಂಡು ತಿನ್ಬೋದು, ಆದರೆ ಜಾಸ್ತಿ ಹಾಕಿಸ್ಕೊಂಡು ವೇಸ್ಟ್ ಮಾಡಬಾರ್ದು ಅಂತ ಅಲ್ಲಿ ಬೋರ್ಡ್ ಕೂಡ ಹಾಕಿದರು. ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು. ಬಿಸಿ ಬಿಸಿ ಅನ್ನ, ಸಾಂಬಾರು, ಪಾಯಸ, ಕೊನೆಯಲ್ಲಿ ಮಜ್ಜಿಗೆ ಕೂಡ ಕೊಡ್ತಾರೆ. ನಾನಿಲ್ಲಿ ರೈಸ್ ಹಾಕ್ಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಆ ಪ್ರಸಾದ ಟೇಸ್ಟೇ ಬೇರೆ. ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಬಟ್ ಈ ಟೇಸ್ಟ್ ಅಂತೂ ಬರಲ್ಲ. ನಂಗೆ ತುಂಬ ಇಷ್ಟ ಪ್ರಸಾದ ತಿನ್ನಬೇಕಂದ್ರೆ ದೇವಸ್ಥಾನಗಳಲ್ಲಿ. ಹಾಗೆ ತಿಂದ್ಕೊಂಡು ನಮಗೆ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯನೂ ಮಾಡಿ ಹೊರಗಡೆ ಬಂದು ಇಲ್ಲೆಲ್ಲ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ತುಂಬಾ ಚೆನ್ನಾಗಿದೆ ಈ ಏರಿಯಾ ಅಂತೂ ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ದೇವಸ್ಥಾನ, ಜಾಗನೂ ಕೂಡ ತುಂಬ ಸುತ್ತಮುತ್ತ ಚೆನ್ನಾಗಿದೆ. ಈಗ ಹೊಸ ದೇವಸ್ಥಾನ ಪಕ್ಕದಲ್ಲೇ ಕಟ್ತಾ ಇದ್ದಾರಂತೆ, ಅದಕ್ಕೂ ಕೂಡ ಬೇಕಂದರೆ ಸಹಾಯ ಮಾಡ್ಬೋದು ಅಂತ ಹೇಳಿದರು. ನಾವೆಷ್ಟು ಸುತ್ತಿದ್ರೂ ಒಳ್ಳೊಳ್ಳೆ ಪ್ಲೇಸಿಗೆ ಹೋದರೂ ಕೂಡ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ನೋಡಿ, ಅದೊಂದು ಪಾಸಿಟಿವಿಟಿ ಅದೆಲ್ಲೂ ಸಿಗಲ್ಲ. ತುಂಬ ನೆಮ್ಮದಿ ಅನಿಸ್ತು, ಖುಷಿ ಆಯಿತು. ಹಾಗೆ ದೇವರಿಗೊಂದು ಮತ್ತೊಂದು ಸರಿ ನಮಸ್ಕಾರ ಮಾಡಿ ಹೋಗೋಣ ಅಂತ ಹೊರಟ್ವಿ. ನೋಡಿ ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಬರಬೇಕನ್ನೋರು ಬಂದು ಹೋಗಿ. ಮಕ್ಕಳಿಗೂ ಕೂಡ ಯಂತ್ರ ಕಟ್ಸ್ಕೊಳ್ತಾರೆ. ಮಕ್ಕಳು ರಚ್ಚೆ ಬಿದ್ದರೆ, ಆಟ ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಮಕ್ಕಳಿಗೆ ಯಂತ್ರ ಮಾಡಿ ಕೊಡ್ತಾರೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ಹೊರಡೋಣ ಅಂತ ಹೊರಟ್ವಿ. ಪಕ್ಕದಲ್ಲಿ ಒಂದು ಅಜ್ಜಿ ಬಂದು ಏನಾದರೂ ಕೊಡಿ ಸ್ವಾಮಿ ಅಂತೂ ನಮ್ಮನೆಯವ್ರು ಹತ್ತು ರೂಪಾಯಿ ಕಾಯಿನ ಕೊಟ್ಟರು. ಕಾಯಿನ ಅಂತ ಹೇಳ್ತು, ಹತ್ತು ರೂಪಾಯಿ ಕಾಯಿನ ತಗೋ ಅಂತ ಚೇಂಜ್ ಇಲ್ಲ ಅಂತೇಳಿ ಕೊಟ್ಟು.
ಓಕೆ, ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ವಿಡಿಯೋ ಇನ್ನೂ ಆ್ಯಡ್ ಮಾಡೋಕ್ಕೆ ಹೋದರೆ ತುಂಬಾ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ಜಾಸ್ತಿ ಏನು ಆ್ಯಡ್ ಮಾಡಲ್ಲ. ಏನು ಅಲ್ಲಿಂದ ವಿಡಿಯೋ ಮಾಡ್ಕೊಂಡು ಬಂದಿದ್ನೋ ಅಷ್ಟು ಮಾತ್ರ ಇವತ್ತು ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಒಂದು ಕಮೆಂಟ್ ಮಾಡಿದರೆ ನಾನು ಕೂಡ ರಿಟರ್ನ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.